ಸಿಎಂ ಸಿದ್ದರಾಮಯ್ಯಗೆ ಮೂಡ ಅಕ್ರಮ ಟೆನ್ಷನ್. ರಾಜ್ಯಪಾಲರಿಗೆ ವರದಿ ನೀಡಲು ಸರ್ಕಾರ ತಯಾರಿ. ಇಂದೇ ವಿಚಾರಣೆಗೆ ಗವರ್ನರ್ ಅಸ್ತು ಸಾಧ್ಯತೆ. ಇಂದು ಸಿಎಂ ಸಚಿವರ ಬ್ರೇಕ್ಫಾಸ್ಟ್ ಮೀಟಿಂಗ್. ಬಿಜೆಪಿ ಜೆಡಿಎಸ್ ತಂತ್ರಕ್ಕೆ ಪ್ರತಿತಂತ್ರದ ಚರ್ಚೆ. ಇತ್ತ ಭಾನುವಾರ ರಾಜ್ಯಕ್ಕೆ ಎಐಸಿಸಿ ನಾಯಕರ ಎಂಟ್ರಿ. ದರ್ಶನ್ ಗ್ಯಾಂಗ್ ನ್ಯಾಯಾಂಗ ಬಂಧನದ ಅವಧಿ ಅಂತ್ಯ. ಇಂದು ಕೋರ್ಟ್ಗೆ ಹಾಜರುಪಡಿಸಲಿರೋ ಜೈಲಾಧಿಕಾರಿಗಳು. 24ನೇ ಎಸಿಎಂಎಂ ಕೋರ್ಟ್ಗೆ ಆರೋಪಿಗಳು ಹಾಜರು. ಕರುನಾಡಿಗೂ ಭಾರೀ ಜಲಕಂಟಕ ಆತಂಕ. ರಾಜ್ಯದಾದ್ಯಂತ ಆಗಸ್ಟ್ 6ರವರೆಗೆ ವರ್ಷಧಾರೆ. ದಕ್ಷಿಣ ಕನ್ನಡ ಜಿಲ್ಲೆಗೆ ರೆಡ್, ಉಡುಪಿ ಕೊಡಗಿಗೆ ಆರೆಂಜ್ ಅಲರ್ಟ್ ಘೋಷಣೆ. ದೇವರಿಲ್ಲದ ನಾಡಲ್ಲಿ ವರುಣನ ಅಟ್ಟಹಾಸ, 280 ಜನ ಸಾವು. ಮುಂದುವರೆದ ಕಾರ್ಯಾಚರಣೆ. ಶಿಮ್ಲಾದಲ್ಲೂ ಮೇಘಸ್ಫೋಟ, 20 ಮಂದಿ ನಾಪತ್ತೆ.